ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಇವತ್ತು ಒಂದು ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬಿ.ಎ. ಪ್ರಥಮ ಸೆಮಿಸ್ಟರ್ ವಿದ್ಯಾರ್ಥಿಗಳ ಐಚ್ಛಿಕ, ಅದರಲ್ಲಿ ಕನ್ನಡ ಐಚ್ಛಿಕ ಪಠ್ಯ ಪ್ರಾಚೀನ ಮತ್ತು ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಪ್ರಶ್ನೆ ಪತ್ರಿಕೆಯ ಮಾದರಿ ಹೇಗೆ ಇರುತ್ತೆ ಮತ್ತು ಹೇಗೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದನ್ನು ಈ ಸಣ್ಣ ಅವಧಿಯಲ್ಲಿ ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಮಾರ್ಕ್ಸದ ಅಂದರೆ ಒಂದು ಅಂಕದ ಪ್ರಶ್ನೆಗಳು 10 ಇರುತ್ತೆ. 10ಕ್ಕೆ 10ಕ್ಕೆ ನೀವು ಉತ್ತರವನ್ನು ಬರೀಬೇಕಾಗುತ್ತೆ. ಪ್ರಶ್ನೆಗಳ ಮಾದರಿ ಹೀಗಿರುತ್ತೆ. ಕನ್ನಡದ ಮೊದಲ ಉಪಲಬ್ಧ ಕೃತಿ ಯಾವುದು ಅಂದರೆ ಕವಿರಾಜ ಮಾರ್ಗ. ಕಪ್ಪೆ ಆರ್ಯಭಟನ ಶಾಸನದ ಕಾಲ 7ನೇ ಶತಮಾನ. ಕವಿರಾಜ ಮಾರ್ಗಕಾರ ಉಲ್ಲೇಖಿಸಿದ ದೇಸಿ ಸಾಹಿತ್ಯ ಪ್ರಕಾರಗಳ ಬೆದಂಡೆ ಮತ್ತು ಚಿತ್ತಾಣ. ಕವಿ ಚಕ್ರವರ್ತಿಗಳಲ್ಲಿ ಒಬ್ಬ ಕವಿಯನ್ನು ಹೆಸರಿಸಿ ಅಂತ ಹೇಳಿದ್ರೆ ಅಲ್ಲಿ ಪಂಪ, ಪನ್ನ, ರನ್ನ 3 ಜನ ಇದ್ದಾರೆ. ವಡ್ಡಾರಾಧನೆ ಕೃತಿಯಲ್ಲಿ ಬರುವ ಒಂದು ಕತೆ ಅಂದರೆ ಸುಕುಮಾರ ಸ್ವಾಮಿಯ ಕತೆ ಇರ್ಬೋದು, ಕಾರ್ತಿಕ ಋಷಿಯ ಕತೆ ಇರ್ಬೋದು. ಮತ್ತು ಪಂಚತಂತ್ರ ಕೃತಿಯ ಕರ್ತೃ ದುರ್ಗಸಿಂಹ. ಕರ್ನಾಟಕ ಕಾದಂಬರಿ ಕೃತಿಯನ್ನು ಬರೆದವರು ಒಂದನೇ ನಾಗವರ್ಮ. ಚಾವುಂಡರಾಯ ಪುರಾಣ ಕೃತಿಯ ಮತ್ತೊಂದು ಹೆಸರು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ಚನ್ನ ಬಸವಣ್ಣನ ಅಂಕಿತ ನಾಮ ಕೂಡಲ ಸಂಗಯ್ಯ. ವಿಜಯದಾಸರ ಜನ್ಮಸ್ಥಳ ರಾಯಚೂರು ಜಿಲ್ಲೆಯ ಮಾನವಿ ತಾಲೂಕಿನ ಚೀಕಲಪರ್ವಿ. ಹೀಗೆ ಒಂದು ಅಂಕದ ಪ್ರಶ್ನೆಗಳು ಕೇಳಿದರೆ ಇನ್ನು 5 ಅಂಕದ 4 ಪ್ರಶ್ನೆಗಳಿರುತ್ತೆ. 5 ಅಂಕದ 4 ಪ್ರಶ್ನೆಗಳ ನಂತರದಲ್ಲಿ 10 ಅಂಕದ ಪ್ರಶ್ನೆ ಮತ್ತು 5 ಅಂಕದ ಪ್ರಶ್ನೆಗಳು ಪುನರಪಿ ಆಗುತ್ತೆ. ಇಲ್ಲಿ 5 ಅಂಕದ ಪ್ರಶ್ನೆಗಳು ಹೇಗೆ ಇರುತ್ತೆ ಅಂತ ನೋಡೋದಾದರೆ, ಕನ್ನಡ ಸಾಹಿತ್ಯದ ಉಗಮವನ್ನು ವಿವರಿಸಿ ಅಂತ ಹೇಳ್ತಾರೆ. ಅಂದರೆ ಕನ್ನಡ ಸಾಹಿತ್ಯ ಹೇಗೆ ಉಟ್ಕೊಂತು ಮತ್ತು ಕನ್ನಡ ಸಾಹಿತ್ಯದ ಉಗಮ ಮತ್ತು ಕನ್ನಡ ಸಾಹಿತ್ಯದ ಪ್ರಾಚೀನತೆ ಅಂದರೆ ಒಂದೇ, ಬೇರೆ ಏನಲ್ಲ. ಕನ್ನಡ ಸಾಹಿತ್ಯ ಹೇಗೆ ಉಟ್ಕೊಂತು ಅನ್ನೋದಾದರೆ, ನೆಕ್ಸ್ಟ್ ಅದೇ ರೀತಿ ಕನ್ನಡ ಸಾಹಿತ್ಯದ ಬೆಳವಣಿಗೆಯ ಸಂದರ್ಭದಲ್ಲಿ ಕವಿರಾಜಮಾರ್ಗ ಕೃತಿಯ ಮಹತ್ವ ಏನು ಅಂದರೆ, ಕನ್ನಡ ಸಾಹಿತ್ಯ ಬೆಳವಣಿಗೆ ಅಂತ ಸಂದರ್ಭದಲ್ಲಿ ಕವಿರಾಜ ಮಾರ್ಗದ ಮಹತ್ವ ಏನು, ಕೃತಿ ಯಾವೆಲ್ಲ ಮಹತ್ವವನ್ನು ಒಳಗೊಂಡಿದೆ ಅನ್ನೋ ಪ್ರಶ್ನೆ ಆಗಿರ್ಬೋದು. ಮತ್ತು ವಿಕ್ರಮಾರ್ಜುನ ವಿಜಯ ಕಾವ್ಯದ ವಿಶೇಷತೆಗಳೇನು ಅಂದರೆ ಪಂಪನ ವಿಕ್ರಮಾರ್ಜುನ ವಿಜಯ ಕೃತಿಯ ಬಗ್ಗೆ ಕೇಳಿದ್ದಾರೆ. ಅದೇ ರೀತಿ 10 ಅಂಕದ 3 ಪ್ರಶ್ನೆಗಳಲ್ಲಿ ಕೇಳಿರ್ತಾರೆ.
5 ಪ್ರಶ್ನೆಯಲ್ಲಿ ನಿಮಗೆ 3ಕ್ಕೆ ನೀವು ಉತ್ತರವನ್ನು ಬರೀಬೇಕಾಗುತ್ತೆ. ಪಂಪ ಕವಿಯ ಪರಿಚಯದೊಂದಿಗೆ ಆತನ ಕೃತಿಗಳನ್ನು ಕುರಿತು ಬರೆಯಿರಿ. ಅಂದರೆ ಪಂಪ ಯಾವೆಲ್ಲ ಕೃತಿಗಳನ್ನು ರಚನೆ ಮಾಡಿದಾನೆ, ಜೊತೆಗೆ ಅವನ ಜೀವನ ಮತ್ತು ಸಾಹಿತ್ಯವನ್ನು, ಅಂದರೆ ಅವನು ಎಲ್ಲಿ ಹುಟ್ಟಿದ, ತಂದೆ ತಾಯಿ ಯಾರು, ಅವನ ಎರಡು ಪ್ರಮುಖ ಕೃತಿಗಳು ಯಾವ ವಿಷಯವನ್ನು ಒಳಗೊಂಡಿವೆ ಎಂಬುದನ್ನು ಇಲ್ಲಿ ಹಂಚಿಕೊಳ್ಬೇಕಾಗುತ್ತೆ. ಜೊತೆಗೆ ವಚನಗಳು ಹಾಗೂ ಕೀರ್ತನೆಗಳು, ಸಾಹಿತ್ಯ ಪ್ರಕಾರಗಳ ಲಕ್ಷಣಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಯಾರಾದರೂ ಇಬ್ಬರು ಕೀರ್ತನಕಾರರ ಕೀರ್ತನೆಗಳಲ್ಲಿ ಸಾಮಾಜಿಕ ಕೆಳಸ್ತರದ ವಿರುದ್ಧ ಹೋರಾಟದ ಕುರಿತು ಬರೆಯಿರಿ ಅಂತ ಹೇಳ್ತಾರೆ. ಹರಿಹರ ರಾಘವಾಂಕನ ಜೀವನ ಮತ್ತು ಸಾಹಿತ್ಯದ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಗದುಗಿನ ಭಾರತ ಹಾಗೂ ಜೈಮಿನ ಭಾರತ ಕೃತಿಗಳ ವೈಶಿಷ್ಟ್ಯ, ಅಂದರೆ ಕುಮಾರವ್ಯಾಸನ ಗದುಗಿನ ಭಾರತ, ಲಕ್ಷ್ಮೀಶನ ಜೈಮಿನಿ ಭಾರತ ಕೃತಿಗಳ ವೈಶಿಷ್ಟ್ಯವನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಅದೇ ರೀತಿ ಟಿಪ್ಪಣಿಗೆ ಒಂದು 5 ಮಾರ್ಕ್ಸ್ ಟಿಪ್ಪಣಿ ಕೇಳ್ತಾರೆ ಇಲ್ಲಿ. 5 ಮಾರ್ಕ್ಸಿದ್ದು 4 ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗುತ್ತೆ. ಇಲ್ಲಿ ಒಟ್ಟು 6 ಪ್ರಶ್ನೆಗಳಿರುತ್ತೆ. 6ರಲ್ಲಿ 4ಕ್ಕೆ ಮಾತ್ರ ಉತ್ತರ ಬರೀಬೇಕಾಗುತ್ತೆ. ಅದು ಹೇಗೆ ಇರುತ್ತೆ ಮಾದರಿ ಅಂತ ನೋಡಿದ್ರೆ, ವಡ್ಡಾರಾಧನೆ ಅಂದರೆ 9ನೇ ಶತಮಾನದಲ್ಲಿ ದೊರೆತಂತಹ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ ಮತ್ತು ಅದನ್ನು ಯಾರು ರಚನೆ ಮಾಡಿದ್ದಾರೆ, ಅದು ಎಷ್ಟು 19 ಜೈನ ಕೇವಲಿಗಳ ಕಥೆಯನ್ನು ಅದು ಒಳಗೊಂಡಿದೆ. ಅದರ ಮೊದಲ ಕತೆ ಸುಕುಮಾರ ಸ್ವಾಮಿ ಕತೆ. ಮತ್ತು ಈ ವಡ್ಡಾರಾಧನೆ ಕೃತಿಯನ್ನು ಇನ್ನೊಂದು ಹೆಸರು ಕರ್ನಾಟಕ ಆರಾಧನಾ ಟೀಕಾ ಅಂತ ಕರೀತಾರೆ. ಅದೇ ರೀತಿ ನಾಗಚಂದ್ರನ ಎರಡು ಪ್ರಮುಖ ಕೃತಿಗಳಿದೆ, ಮಲ್ಲಿನಾಥ ಪುರಾಣ ಒಂದು, ರಾಮಚಂದ್ರ ಚರಿತ ಪುರಾಣ. ಇನ್ನು ದುರ್ಗಸಿಂಹನ ಪಂಚತಂತ್ರ ಕೃತಿ ಏನನ್ನು ಒಳಗೊಂಡಿದೆ, ಆ ಪಂಚತಂತ್ರ ಕೃತಿಗಳು ಹೇಗೆ ಮಕ್ಕಳಿಗೆ ನೀತಿ ಪಾಠವನ್ನು ಬೋಧನೆ ಮಾಡ್ತವೆ ಅನ್ನೋದಾಗಲಿ. ಅದೇ ರೀತಿ ರಗಳೆ ಅಂದರೆ ಕನ್ನಡ ಸಾಹಿತ್ಯದಲ್ಲಿ ರಗಳೆ ಕವಿ ಎಂದೇ ಪ್ರಖ್ಯಾತಿಯಾದ ಹರಿಹರನನ್ನು ಅಥವಾ ರಗಳೆ ಪ್ರಕಾರಗಳನ್ನು ತಿಳಿಸಬೇಕಾಗುತ್ತೆ. ರತ್ನಾಕರವರ್ಣಿ ಭರತೇಶ ವೈಭವ. ಇನ್ನು ಪುರಂದರದಾಸರು ಅಂದರೆ ಕೀರ್ತನ ಸಾಹಿತ್ಯದಲ್ಲಿ ಬರುವಂಥ ಪ್ರಮುಖ ಕೀರ್ತನಕಾರರು. ಹೀಗೆ ಪ್ರಶ್ನೆ ಪತ್ರಿಕೆ ಮಾದರಿಯನ್ನು ಇಲ್ಲಿ ಇದೆ. ತುಂಬ ಸರಳವಾಗಿದೆ. ನೀವು ವಿದ್ಯಾರ್ಥಿಗಳ ಮನೇಲಿ ಒಂದ್ಸರಿ ಇದನ್ನು ಬಿಡಿಸಿ ಪ್ರಾಕ್ಟೀಸ್ ಮಾಡಿ ಮತ್ತು ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ಅನುಕೂಲಕ್ಕೋಸ್ಕರ ಪ್ರಶ್ನೆ ಪತ್ರಿಕೆ ಮಾದರಿನ. ಮತ್ತು ಇಂಥ ಉಪಯುಕ್ತ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ ಎಲ್ರಿಗೂ.